Audio Jungle.
ನಗರದ ಹೊರವಲಯ ಎಸ್ಎಂ ಕೃಷ್ಣ ನಗರದಲ್ಲಿ ಗುರುವಾರ ಸ್ವಾಭಿಮಾನಿ ಒಕ್ಕೂಟಗಳ ಜಂಟಿ ಆಶ್ರಯದಲ್ಲಿ ನಡೆದ ಜನಕಲ್ಯಾಣ ಸಮಾವೇಶದಲ್ಲಿ ಒಂದೇ ವೇದಿಕೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅಕ್ಕಪಕ್ಕದಲ್ಲಿ ಕುಳಿತಿದ್ದರು. ಒಂದು ಬಾರಿಯೂ ಮುಖ ಕೊಟ್ಟು ಒಬ್ಬರಿಗೊಬ್ಬರು ನೋಡಲಿಲ್ಲ. ಒಂದು ಬಾರಿಯೂ ಮಾತನಾಡದೆ ಮುನಿಸು ಎಂಬಂತೆ ಉತ್ತರ ದಕ್ಷಿಣ ರೀತಿ ಮುಖ ಮಾಡಿಕೊಂಡಿದ್ದರು.
ಈಗಾಗಲೇ ಸಮಾವೇಶ ನಡೆಯುವ ಮೊದಲು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಸನಕ್ಕೆ ಆಗಮಿಸಿ ಸಮಾವೇಶದ ಬಗ್ಗೆ ಪರಿಶೀಲನೆ ನಡೆಸಿದ್ದರು. ಅಹಿಂದ ಸಮಾವೇಶ ಹೆಸರು ತೆಗೆದು ಹಾಕಿ ಜನಕಲ್ಯಾಣ ಸಮಾವೇಶ ಎನ್ನುವ ಹೆಸರನ್ನು ಇಟ್ಟು ವಾಪಸ್ ಹೋಗಿದ್ದರು. ಸಮಾವೇಶದಲ್ಲಿ ಅಕ್ಕಪಕ್ಕ ಕುಳಿತಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಒಂದು ಬಾರಿಯೂ ಒಬ್ಬರಿಗೊಬ್ಬರು ಮುಖ ಕೊಟ್ಟು ಮಾತನಾಡಲಿಲ್ಲ. Srinivas, T V forty six Malenadu news, Hassan.